ಹಾಗಾಗಿ ಇವರು ಹಿಂದೂ ದೇವಸ್ಥಾನಗಳನ್ನ ಕೊಳ್ಳೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಒಡೆದು ಹಾಕ್ತಾರೆ. 1560ರಲ್ಲಿ ಒಂದು ಸಪ್ತಕೋಟೇಶ್ವರ ಅಂತ ಒಂದು ಟೆಂಪಲ್ ಇರುತ್ತೆ ಗೋವಾದಲ್ಲಿ. ಗೋವಾದ ಒಂದು ದಿವಾರ್ ಅಂತ ಪ್ಲೇಸ್ ಇದೆ. ಸೊ ಅಲ್ಲಿ ಅದನ್ನ ಫಸ್ಟು ಒಡೆದಾಕ್ತಾರೆ. ಒಡೆದಾಕ್ಬಿಟ್ಟು ಒಂದು ಚರ್ಚನ್ನು ನಿರ್ಮಾಣ. ಹಾಗೆ ಇದು ಒಂದೇ ದೇವಸ್ಥಾನ ಅಂತಲ್ಲ, ಆಲ್ಮೋಸ್ಟ್ ಒಂದು 300ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಇವರು ಒಡೆದಾಕಿ ಲೂಟಿ ಮಾಡಿ ಅದನ್ನು ಕೆಲವೊಂದು ದೇವಸ್ಥಾನಗಳನ್ನೆಲ್ಲ ಮತ್ತೆ ತುಂಬ ವರ್ಷಗಳ ಕಾಲ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ಯಾಸೆಂಜರ್ ಕನ್ನಡಿಗ. ನಾನೀಗ ಸದ್ಯ ಬಂದ್ಬಿಟ್ಟು Porto ಅಂತ ಒಂದು ಸಿಟಿಯಲ್ಲಿದ್ದೀನಿ. ಹಾಗೆ ನಿಮಗೆ ಪೋರ್ಚುಗಲ್ನ ರಾಜಧಾನಿಯ ಹೆಸರನ್ನ ಕೇಳಿರ್ಬೋದು. ರಾಜಧಾನಿಯ ಹೆಸರು ಬಂದ್ಬಿಟ್ಟು ಲಿಸ್ಬನ್ ಅಂತ. ಹಾಗೆ ಈ Porto ಇದೆಯಲ್ಲ, Porto ಬಂದ್ಬಿಟ್ಟು ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಪೋರ್ಚುಗಲಲ್ಲಿ. ಹಾಗೆ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ Porto ಸಿಟಿ ಇದೆಯಲ್ಲ, Porto ಸಿಟಿಯನ್ನ ಎಕ್ಸ್ಪ್ಲೋರ್ ಮಾಡೋಣ. ಹಾಗೆ ಇದರ ಹಿಸ್ಟ್ರಿ ಬಗ್ಗೆ ಹೇಳ್ತೀನಿ ನಿಮಗೆ. ಹಾಗೆ Portugal ಇದೆಯಲ್ಲ, ಪೋರ್ಚುಗಲ್ನ ಹಿಸ್ಟ್ರಿ ಬಗ್ಗೆ ಹೇಳ್ತೀನಿ. ಯಾಕಂದ್ರೆ ಇದು ಬಂದ್ಬಿಟ್ಟು ತುಂಬಾ ಮುಖ್ಯವಾದ ಮಾಹಿತಿ, ನಾನು ಎಕ್ಸ್ಪ್ಲೇನ್ ಮಾಡಬೇಕು. ಪೋರ್ಚುಗಲ್ಗೆ ಬರಬೇಕು ಅಂತ ತುಂಬ ದಿನಗಳಿಂದ ಅನ್ಕೊಂಡಿದ್ದೆ, ಆಲ್ಮೋಸ್ಟ್ 1 ಇಯರಿಂದ. ಕೊನೆಗೂ ಟೈಮ್ ಕೂಡ ಬಂದಿದೆ, ಇವತ್ತು ಬಂದಿದ್ದೀನಿ. ಹಾಗೆ ಈ Porto ಸಿಟಿ ಇದೆಯಲ್ಲ, Porto ಸಿಟಿಯ ಪಾಪ್ಯುಲೇಷನ್ ಬಗ್ಗೆ ಹೇಳಬೇಕಂದ್ರೆ Porto ಸಿಟಿಯಲ್ಲಿ ಪಾಪ್ಯುಲೇಷನ್ ಬಂದ್ಬಿಟ್ಟು ತುಂಬ ಕಡಿಮೆ, ಅರೌಂಡು 2 ಲಕ್ಷ ಜನ ಇದ್ದಾರೆ. ಈ ಆಲ್ ಓವರ್ ಈ Portugal ಇದೆಯಲ್ಲ, ಈ ಪೋರ್ಚುಗಲ್ನ ಜನಸಂಖ್ಯೆ ಬಂದ್ಬಿಟ್ಟು 10 ಮಿಲಿಯನ್. 10 ಮಿಲಿಯನ್ ಅಂದರೆ ಆಲ್ಮೋಸ್ಟ್ 1 ಕೋಟಿ ಜನ ಇದ್ದಾರೆ ಅಷ್ಟೇ. ಈ Portugal ಇದೆಯಲ್ಲ, ಇದು ಒಂದು ಸೌತರ್ನ್ ಯುರೋಪಿಯನ್ ಕಂಟ್ರಿ. ಇದು ಸ್ಪೇನ್ನ ಜೊತೆ ಬಾರ್ಡ್ರನ್ನ ಹಂಚ್ಕೊಳ್ಳುತ್ತೆ. ಹಾಗೆಯೇ ಈ Portugal ಇದೆಯಲ್ಲ, ಇದು 2ನೇ BCಯಲ್ಲಿ ರೋಮನ್ ಅವರ ಕಾಲೋನಿ ಆಗಿತ್ತು. ಅವಾಗ ರೋಮನ್ ಅವರು ಇದನ್ನ ಪೋರ್ತಸ್ ಕ್ಯಾಲೆ ಅಂತ ಕರಿತಾ ಇದ್ರಂತೆ. ಈ ಮುಂದೆ ಬಂದ್ಬಿಟ್ಟು ಈ ಪೋರ್ತಸ್ ಕ್ಯಾಲೆ ಬಂದ್ಬಿಟ್ಟು Portugal ಆಯ್ತು. ಹಾಗೆ ಈ Porto ಸಿಟಿ ಇದೆಯಲ್ಲ, ಈ Porto ಸಿಟಿ ಬಂದ್ಬಿಟ್ಟು ಅವಾಗ ತುಂಬಾ ಫೇಮಸ್ ಅಂತೆ. ಏನಕ್ಕಂದ್ರೆ ಶಿಪ್ ಮೇಕಿಂಗು, ಈ ಹಡಗುಗಳನ್ನ ತಯಾರಿಸ್ತಾ ಇದ್ರಲ್ಲ, ಹಡಗುಗಳ ತಯಾರಿಸೋದ್ರಲ್ಲಿ ತುಂಬಾ ಫೇಮಸ್ ಆಗಿತ್ತಂತೆ. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಈ ನದಿಯ ಹೆಸರು ಬಂದ್ಬಿಟ್ಟು ಡೋರೋ ಅಂತ. ಈ ನದಿಯ ಎಡಭಾಗಕ್ಕೆ ಬರೋದು Porto ಸಿಟಿ. ಹಾಗೆ ಇದರ ಬಲಭಾಗಕ್ಕೆ ಇನ್ನೊಂದು ಸಿಟಿ ಬರುತ್ತೆ, ಅದರ ಹೆಸರು ಬಂದ್ಬಿಟ್ಟು ವೀಲಾ ನೋವೆದಿಗಿಯಾ ಅಂತ. ಅದರ ಪ್ರೊನೌನ್ಸಿಯೇಷನ್ ನನಗೆ ಕರೆಕ್ಟಾಗಿ ಬರ್ತಾ ಇಲ್ಲ, ಯಾಕಂದರೆ ಅದು ಪೋರ್ಚುಗೀಸಲ್ಲಿರೋದ್ರಿಂದ. ಸೊ ಹಾಗೆ ಈ ಎರಡು ಸಿಟಿಗಳಿದೆಯಲ್ಲ, ಎರಡು ಸಿಟಿಗಳನ್ನ ಕನೆಕ್ಟ್ ಮಾಡೋಕ್ಕೋಸ್ಕರ ಒಂದು ಬ್ರಿಡ್ಜನ್ನು ಕಟ್ಟಿದ್ದಾರೆ. ಈ ಬ್ರಿಡ್ಜ್ ಹೆಸರು ಬಂದ್ಬಿಟ್ಟು ದೋಮ್ ಲೂಯಿಸ್ 1 ಅಂತ, ಲೂಯಿಸ್ 1 ಬ್ರಿಡ್ಜ್ ಅಂತ.
ಹಾಗೆ ಈ ಬ್ರಿಡ್ಜ್ ಇದೆಯಲ್ಲ, ಈ ಬ್ರಿಡ್ಜು ಬಂದ್ಬಿಟ್ಟು ಅತ್ಯಂತ ಉದ್ದವಾದ ಬ್ರಿಡ್ಜ್ ಆಗಿತ್ತಂತೆ ಆ ಕಾಲದಲ್ಲಿ. ಅಂದ್ರೆ ಇದನ್ನ ಯಾವಾಗ ಕಟ್ಟಿದ್ರು, ಇದನ್ನ ಕಟ್ಟಿದ್ದು ಬಂದು 1881ರಲ್ಲಿ. ಇದರ ಉದ್ದ ಬಂದ್ಬಿಟ್ಟು ಆಲ್ಮೋಸ್ಟ್ 564 ಫೀಟ್ ಇದೆ. ನಮಸ್ಕಾರ ಮತ್ತೊಂದು ದಿನಕ್ಕೆ. ಹಾಗೆ ಇವತ್ತು ನನಗೆ ಎರಡನೇ ದಿನ. ಇವತ್ತು ಮಧ್ಯಾಹ್ನ ಬಂದ್ಬಿಟ್ಟು ನಾನು ಲಿಸ್ಬನ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಲಿಸ್ಬನ್ಗೆ ಹೋಗೋದಕ್ಕಿಂತ ಮೊದಲು ಇಲ್ಲಿ ಇನ್ನೂ ಒಂದು 3-4 ಪ್ಲೇಸ್ ಪೆಂಡಿಂಗ್ ಇದೆ, ಸೊ ಟೂರಿಸ್ಟ್ ಪ್ಲೇಸಸ್ಸು. ಸೊ ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಬಂದ್ಬಿಟ್ಟು ನಾನು ಇಲ್ಲೊಂದು ಪಾರ್ಕ್ ಇದೆ, ಪಾರ್ಕ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಎಂಟ್ರೆನ್ಸು. ಇದರ ಈ ಪಾರ್ಕ್ನ ಹೆಸರು ಬಂದ್ಬಿಟ್ಟು ಪ್ಯಾಲೇಸ್ the crystal ಅಂತ.
ಹಾಗೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, 1498ರಲ್ಲಿ ವಾಸ್ಕೋಡಿಗಾಮ ಬಂದ್ಬಿಟ್ಟು ಭಾರತವನ್ನ ಕಂಡುಹಿಡಿತಾನೆ. ಅವನು ಪೋರ್ಚುಗೀಸ್ ನಾವಿಕ. ಹಾಗೆ ಇದಕ್ಕಿಂತ ಮೊದಲು ತುಂಬಾ ಪ್ರಯತ್ನಗಳು ನಡೆದಿರುತ್ತೆ. ಅಂದ್ರೆ ಪೋರ್ಚುಗೀಸರು ಪ್ರಯತ್ನಗಳನ್ನು ಮಾಡಿರ್ತಾರೆ. ಹಾಗೆ ಈ ಸ್ಪೇನ್ ಇದೆಯಲ್ಲ, ಸ್ಪೇನ್ನ ಒಬ್ಬ ನಾವಿಕ ಇರ್ತಾನೆ, ಅವನ ಹೆಸರು ಬಂದ್ಬಿಟ್ಟು ಕೊಲಂಬಸ್ ಅಂತ, ಕ್ರಿಸ್ಟೋಫರ್ ಕೊಲಂಬಸ್ ಅಂತ. ಸೊ ಅವನು ಈ ಭಾರತವನ್ನ ಹುಡ್ಕೋಕೋಸ್ಕರ ಹೊರಟಿರ್ತಾನೆ. ಆದ್ರೆ ಅವನು ಭಾರತವನ್ನ ಹುಡುಕಕ್ಕೆ ಆಗಲ್ಲ, ಅವನಿಗೆ ಕಂಡುಹಿಡಿಯಕ್ಕಾಗಲ್ಲ. ಅವನು ಕೇಪ್ ಆಫ್ ಗುಡ್ ಹೋಪ್ ಅಂತ ಒಂದು ಪಾಯಿಂಟ್ಗೆ ತಲುಪ್ತಾನೆ ಸೌತ್ ಆಫ್ರಿಕಾದಲ್ಲಿ. ಸೊ ಅದನ್ನ ಅವನು ಭಾರತ ಅಂತ ಅನ್ಕೊಳ್ತಾನೆ ಮೊದಲು. ಆದ್ರೆ ಅದು ನೋಡಿದ್ರೆ ಆಫ್ರಿಕನ್ ಕಾಂಟಿನೆಂಟ್ ಆಗಿರುತ್ತೆ. ಈ ವಾಸ್ಕೋಡಿಗಾಮ ಇಂಡಿಯಾನ ಕಂಡಿಡಿಯೋಕ್ಕಿಂತ ಮೊದಲು ಬಂದ್ಬಿಟ್ಟು ಈ ಸ್ಪ್ಯಾನಿಷ್ ಅವರು ಇರ್ತಾರಲ್ಲ, ಸ್ಪ್ಯಾನಿಷ್ ಅವರಿಗೂ ಹಾಗೂ ಪೋರ್ಚುಗೀಸರ ನಡುವೆ ಒಂದು ಒಪ್ಪಂದ ಆಗಿರುತ್ತೆ. ಈ ಪ್ರಪಂಚ ಇದೆಯಲ್ಲ, ಪ್ರಪಂಚನ ಎರಡು ಭಾಗ ಒಳಗೆ ಹಂಚ್ಕೊಳ್ತಾರೆ. ಒಂದು ಭಾಗನ ಇವರು ಪೋರ್ಚುಗೀಸರು ಕಂಡುಹಿಡಿಬೇಕು, ಅಂದ್ರೆ ಏಷ್ಯಾದ ಪಾರ್ಟನ್ನ ಪೋರ್ಚುಗೀಸರು ನೋಡ್ಕೊಬೇಕು, ಅಂದ್ರೆ ವ್ಯಾಪಾರಗಳನ್ನ ನೋಡ್ಕೋಬೇಕು ಅಂತ. ಹಾಗೆ ಈ ಲ್ಯಾಟಿನ್ ಅಮೆರಿಕದ ವ್ಯಾಪಾರವನ್ನ ಸ್ಪ್ಯಾನಿಷ್ ಅವರು ನೋಡ್ಕೋಬೇಕು ಅಂತ. ಹಾಗೆ 1498ರಲ್ಲಿ ಈ ವಾಸ್ಕೋಡಿಗಾಮ ಬರ್ತಾನಲ್ಲ, ವಾಸ್ಕೋಡಿಗಾಮ ಮೊದಲು ಬಂದಿದ್ದು ಕೇರಳಕ್ಕೆ. ಕೇರಳದಲ್ಲಿ ಕ್ಯಾಲಿಕಟ್ ಅಂತ, ಕೇರಳದ ಕ್ಯಾಲಿಕಟ್ ಅಲ್ಲಿ ಒಬ್ಬ ಹಿಂದೂ ರಾಜ ಇರ್ತಾನೆ. ಸೊ ಹಿಂದೂ ರಾಜನ ಹತ್ರ ಬರ್ತಾನೆ. ಫಸ್ಟ್ ಹಿಂದೂ ರಾಜ ಬಂದ್ಬಿಟ್ಟು ಫಸ್ಟ್ ರೆಫ್ಯೂಸ್ ಮಾಡ್ತಾನೆ, ಅಂದ್ರೆ ನಿಮ್ ಜೊತೆ ನಾನು ವ್ಯಾಪಾರ ಮಾಡಲ್ಲ ಅಂತ. ಹಾಗೆ ಹಿಂದೂ ರಾಜ ಬಂದ್ಬಿಟ್ಟು ಫಸ್ಟ್ ಯಾಕೆ ರೆಫ್ಯೂಸ್ ಮಾಡ್ತಾನೆ ಅಂದ್ರೆ, ಮೊದಲು ಗ್ಲೋಬಲ್ ಟ್ರೇಡ್ ಇದೆಯಲ್ಲ, ಅದು ವ್ಯಾಪಾರ ಯಾವ ತರ ನಡೀತಾ ಇತ್ತು ಅಂದ್ರೆ, ಈ ಅರಬ್ಬರು ಫಸ್ಟ್ ಖರೀದಿ ಮಾಡ್ತಾ ಇದ್ರು ಸ್ಪೈಸಸ್ ನ ಇಂಡಿಯಾದಿಂದ, ಈ ಮಿಡಲ್ ಈಸ್ಟ್ಗೆ ತಂದ್ಬಿಟ್ಟು ಮಿಡಲ್ ಈಸ್ಟ್ ಇಂದ ಯುರೋಪ್ಗೆ ಸಾಗಿಸ್ತಾ ಇದ್ರು. ಸೊ ಆ ತರ ನಡೀತಾ ಇತ್ತು. ಈಗ ಪೋರ್ಚುಗೀಸರು ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಅಪ್ರೋಚ್ ಮಾಡ್ತಾರೆ ಇವನು ರಾಜನ ಹತ್ರ. ಸೊ ಹಾಗಾಗಿ ರಾಜ ಬಂದ್ಬಿಟ್ಟು ಇವರ ಒಪ್ಪಂದವನ್ನ ಫಸ್ಟು ರೆಫ್ಯೂಸ್ ಮಾಡ್ತಾನೆ. ಆಮೇಲೆ ಸ್ವಲ್ಪ ದಿನ ಹೋದಾದ್ಮೇಲೆ ಇವರು ಮತ್ತೆ ಟ್ರೈ ಮಾಡ್ತಾರೆ. ಮತ್ತೆ ಟ್ರೈ ಮಾಡಿಬಿಟ್ಟು ಮತ್ತೆ ಕೊನೆಗೂ ಒಪ್ಪಿಸ್ತಾರೆ ಇವನಿಗೆ ದುಡ್ಡಿನ ಆಮಿಷಗಳನ್ನೆಲ್ಲ ಒಡ್ಬಿಟ್ಟು. ಈ ಯುರೋಪಿನವರು ಭಾರತನ ಯಾಕೆ ಕಂಡುಹಿಡಿಬೇಕು ಅಂತ ಆತುರದಲ್ಲಿರ್ತಾರೆ? ಅದಕ್ಕೆ ಒಂದೇ ಒಂದು ಕಾರಣ ಏನಂದ್ರೆ, ಈ ಅರಬ್ಬರು ಇರ್ತಲ್ಲ, ಅರಬ್ಬರು ಬಂದ್ಬಿಟ್ಟು ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡ್ತಾರೆ ಈ ಸ್ಪೈಸಸ್ ಮೇಲೆ. ಸೊ ಹಾಗಾಗಿ ಇವರಿಗೆ ಕಂಡುಹಿಡಿಬೇಕಾಗಿರೋ ಅನಿವಾರ್ಯತೆ ಬರುತ್ತೆ ಭಾರತವನ್ನ. ಸೊ ಭಾರತದ ಜೊತೆ ಡೈರೆಕ್ಟ್ ಆಗಿ ಟ್ರೇಡ್ ಮಾಡೋ ಅವಶ್ಯಕತೆ ಬರುತ್ತೆ, ಹಾಗಾಗಿ ಭಾರತವನ್ನ ಕಂಡುಹಿಡಿತಾರೆ. ಹಾಗೆ 1505ರಿಂದ ಪೋರ್ಚುಗೀಸ್ ಅವರು ವ್ಯಾಪಾರವನ್ನ ಸ್ಟಾರ್ಟ್ ಮಾಡ್ತಾರೆ. ಪೋರ್ಚುಗೀಸರು ಭಾರತದಲ್ಲಿ ಫಸ್ಟ್ ವ್ಯಾಪಾರ ಸ್ಟಾರ್ಟ್ ಮಾಡಿದ್ದು ಯುರೋಪಿಯನ್ನರಲ್ಲಿ ಮೊದಲಿಗರು. ಹಾಗೆ 505ರಿಂದ 1961ರ ತನಕ ಇವರು ಭಾರತದಲ್ಲಿ ಇರ್ತಾರೆ. ಭಾರತದಲ್ಲಿ ಅಂದ್ರೆ ಭಾರತದ ಎಲ್ಲಾ ಪಾರ್ಟ್ಗಳಲ್ಲಿ ಇರಲ್ಲ, ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ. ಈಗಿನ ಗೋವಾ ಇದೆಯಲ್ಲ, ಗೋವಾ, ಪಾಂಡಿಚೇರಿ, ದಿಯು, ದಾಮನು ಇವರ ವಸಾಹತುಗಳಾಗಿರುತ್ತೆ. ಹಾಗೆ 1961ರಲ್ಲಿ ಪೋರ್ಚುಗೀಸರು ಭಾರತದಿಂದ ಹೊರಗೆ ಬರ್ತಾರೆ. ಅದು ಕೂಡ ಗೋವಾದಲ್ಲಿ ಮಾತ್ರ 1961ರ ತನಕ ಇರ್ತಾರೆ. ಈ ಪೋರ್ಚುಗೀಸರು ಬಂದ್ಬಿಟ್ಟು ಫಸ್ಟು ಟ್ರೇಡ್ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು, ಅಂದ್ರೆ ವ್ಯಾಪಾರದ ಮೇಲೆ.
ಫಸ್ಟ್ ಇವರು ಯಾವ ಥರ ವ್ಯಾಪಾರ ಮಾಡ್ತಾ ಇದ್ರು ಅಂದರೆ, ಇಲ್ಲಿ Porto ಇದೆಯಲ್ಲ, ಈ Porto ವೈನ್ ಬದಲಾಗಿ ಇಂಡಿಯಾದಿಂದ ಸ್ಪೈಸಸ್ಗಳನ್ನು ತರ್ತಾ ಇದ್ರು. ಸೊ ಇವರು ಫಸ್ಟು ವ್ಯಾಪಾರದ ಜೊತೆಗೆ ಜಾಸ್ತಿ ಏಕಾಗ್ರತೆ ಮಾಡ್ತಾರೆ. ಸೊ ಆಮೇಲೆ ಇವರು ಏನಂದರೆ, ಈ ಫಸ್ಟು ನಮ್ಮ ಹಿಂದೂ ದೇವಸ್ಥಾನಗಳಿದೆಯಲ್ಲ, ಹಿಂದೂ ದೇವಸ್ಥಾನಗಳನ್ನ ಲೂಟಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂದೂ ದೇವಸ್ಥಾನಗಳನ್ನು ಯಾಕೆ ಲೂಟಿ ಹೊಡಿತಾರೆ ಅಂದರೆ, ಹಿಂದೂ ದೇವಸ್ಥಾನಗಳು ಬಂದ್ಬಿಟ್ಟು ಅವಾಗ ತುಂಬ ಶ್ರೀಮಂತವಾಗಿದ್ವು. ಯಾಕಂದರೆ ಅದರಲ್ಲಿ ತುಂಬ ಗೋಲ್ಡ್ ಇರ್ತಾ ಇತ್ತು, ಹಾಗೆ ಹಿಂದೂ ದೇವಸ್ಥಾನಗಳ ಲ್ಯಾಂಡ್ ಇರ್ತಾ ಇತ್ತು, ಹಾಗೆ ಹಿಂದೂ ದೇವಸ್ಥಾನಗಳಿಗೆ ತುಂಬ ಡೊನೇಷನ್ ಬರ್ತಾ ಇತ್ತು. ಸೊ ಹಾಗಾಗಿ ಇವರು ಹಿಂದೂ ದೇವಸ್ಥಾನಗಳನ್ನ ಕೊಳ್ಳೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ, ಹಾಗೆ ಹೊಡೆದು ಹಾಕ್ತಾರೆ. 1560ರಲ್ಲಿ ಒಂದು ಸಪ್ತಕೋಟೇಶ್ವರ ಅಂತ ಒಂದು ಟೆಂಪಲ್ ಇರುತ್ತೆ ಗೋವಾದಲ್ಲಿ, ಗೋವಾದ ಒಂದು ದಿವಾರ್ ಅಂತ ಪ್ಲೇಸ್ ಇದೆ. ಸೊ ಅಲ್ಲಿ ಅದನ್ನ ಫಸ್ಟು ಹೊಡೆದಾಕ್ತಾರೆ. ಹೊಡೆದಾಕ್ಬಿಟ್ಟು ಒಂದು ಚರ್ಚನ್ನ ನಿರ್ಮಾಣ ಮಾಡ್ತಾರೆ. ಇವರು ಒಂದೇ ದೇವಸ್ಥಾನನ ಡಿಸ್ಟ್ರಾಯ್ ಮಾಡಲಿಲ್ಲ, ತುಂಬಾ ಅಂದ್ರೆ ಆಲ್ಮೋಸ್ಟ್ ಸುಮಾರು 300ಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ನಾಶ ಮಾಡಿದ್ದಾರೆ, ಲೂಟಿ ಹೊಡೆದಿದ್ದಾರೆ. ಸೊ ಹಾಗೆ ಕೆಲವೊಂದು ದೇವಸ್ಥಾನಗಳನ್ನ ಮರುನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಹಿಂದೂ ರಾಜರುಗಳಿರ್ತಾರಲ್ಲ, ಹಿಂದೂ ರಾಜರುಗಳು ಮರುನಿರ್ಮಾಣ ಮಾಡಿದ್ದಾರೆ. ಹಾಗೆ ಫಸ್ಟ್ ಇವರು ದೇವಸ್ಥಾನಗಳನ್ನ ಒಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಇವರು ಹಿಂದೂ ಧರ್ಮಕ್ಕೆ ಬರ್ತಾರೆ, ಹಿಂದೂ ಧರ್ಮದವ್ರನ್ನ ಮತಾಂತರ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂದ್ರೆ ತುಂಬಾ ಫೋರ್ಸ್ಫುಲಿ ಆಗಿ ಟ್ರೈ ಮಾಡ್ತಾರೆ. ಹಾಗೆ ಯಾರ್ಯಾರು ಮತಾಂತರ ಆಗೋಕ್ಕೆ ಒಪ್ಕೊಳ್ತಾ ಇರ್ಲಿಲ್ಲ, ಅವರ ಲ್ಯಾಂಡ್ಗಳನ್ನ ತಗೊಳ್ತಾ ಇದ್ರಂತೆ. ಹಾಗೆ ಹಿಂದೂ ಧರ್ಮದ ಆಚರಣೆಗಳನ್ನ, ನಮ್ಮ ಈ ಹಬ್ಬಗಳಿರುತ್ತಲ್ಲ, ಹಬ್ಬಗಳನ್ನ ಆಚರಣೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವರು ಹೊಸ ರೂಲ್ಸ್ಗಳನ್ನೆಲ್ಲ ತರ್ತಾರೆ ಈ ಪೋರ್ಚುಗೀಸರು. ಹಾಗೆ ಈ ಸಮಯದಲ್ಲಿ ಹಿಂದೂ ಗುರುಗಳಿರ್ತಾರಲ್ಲ, ಹಿಂದೂ ಗುರುಗಳು ಅಥವಾ ಪಂಡಿತರು ಇರ್ತಾರಲ್ಲ, ಪಂಡಿತರು ಬಂದ್ಬಿಟ್ಟು ಗೋವಾನ ಬಿಟ್ಬಿಟ್ಟು ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕದ ಶೃಂಗೇರಿ ಇದೆಯಲ್ಲ, ಶೃಂಗೇರಿಲಿ ಬಂದ್ಬಿಟ್ಟು ಆಶ್ರಯನ ಪಡೀತಾರೆ. ಹಾಗೆ ಕೆಲವು ತುಂಬಾ ಹಿಂದೂಗಳು ಬಂದ್ಬಿಟ್ಟು ಇವರು ಪಬ್ಲಿಕ್ ಅಲ್ಲಿ ಹಬ್ಬಗಳನ್ನ ಆಚರಣೆ ಮಾಡೋಕ್ಕೆ ರದ್ದು ಮಾಡ್ತಾರಲ್ಲ, ಸೊ ಆಮೇಲೆ ಇವರು ಬಂದ್ಬಿಟ್ಟು ಈ ಫಾರೆಸ್ಟ್ ಇದೆಯಲ್ಲ, ಕಾಡಿಗೆ ಹೋಗ್ಬಿಟ್ಟು ತಮ್ಮ ಹಬ್ಬ ಆಚರಣೆಗಳನ್ನ ಆಚರಿಸ್ತಾ ಇದ್ದಂತೆ. ಹಾಗೆ ಇಷ್ಟು ಬಂದ್ಬಿಟ್ಟು ಪೋರ್ಚುಗೀಸ್ ಅವರು ಭಾರತದ ಮೇಲೆ ಎಷ್ಟು ಪ್ರಭಾವ ಬೀರಿದ್ರು ಅನ್ನೋದು ಒಂದು ಚಿಕ್ಕ ಸ್ಟೋರಿ. ಹಾಗೆ 1961ರ ತನಕ ಇವರು ಗೋವಾದಲ್ಲಿ ಇರ್ತಾರೆ. ನಮಗೆ ಭಾರತಕ್ಕೆ ಸ್ವತಂತ್ರ 1947ರಲ್ಲಿ ಸಿಗುತ್ತೆ. 47ರಲ್ಲಿ ಸಿಕ್ಕಿ ಆದ್ಮೇಲೂ ಇವರು ಗೋವಾವನ್ನ ಬಿಟ್ಟೋಗೋಕ್ಕೆ ಇವರು ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಇವರು ನೆಹರು ಇರ್ತಾರಲ್ಲ, ನೆಹರು ಬಂದ್ಬಿಟ್ಟು ಆಪರೇಷನ್ ವಿಜಯ್ ಅಂತ ಒಂದು ಕಾರ್ಯಾಚರಣೆ ಮಾಡ್ತಾರೆ. ಆಮೇಲೆ ತಮ್ಮ ಇಂಡಿಯನ್ ಆರ್ಮಿ ಇರುತ್ತಲ್ಲ, ಇಂಡಿಯನ್ ಆರ್ಮಿನ ಬಂದ್ಬಿಟ್ಟು ಗೋವಾಕ್ಕೆ ಕಳಿಸ್ತಾರೆ. ಗೋವಾಕ್ಕೆ ಕಳ್ಸಾದ್ಮೇಲೆ ಆಮೇಲೆ ಗೋವಾದ ಲಿಬ್ರೇಷನ್ ಆಗುತ್ತೆ, ಅಂದ್ರೆ ಗೋವಾಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಆಕ್ಚುಲಿ ಗೋವಾಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಬಂದ್ಬಿಟ್ಟು 1961ರಲ್ಲಿ. ಹಾಗೆ ನೀವು ಗೋವಾದಲ್ಲಿ ನೋಡ್ಬೋದು, ಗೋವಾದ ಆರ್ಕಿಟೆಕ್ಚರ್ ಬಂದ್ಬಿಟ್ಟು ಈ ಪೋರ್ಚುಗೀಸರ ಆರ್ಕಿಟೆಕ್ಚರು. ಅಂದ್ರೆ ಇಲ್ಲಿ ಪೋರ್ಚುಗಲಲ್ಲಿ ಆರ್ಕಿಟೆಕ್ಚರ್ ಯಾವ ತರ ಇದೆ, ಮನೆಗಳು ಯಾವ ತರ ಬಿಲ್ಡ್ ಮಾಡಿದ್ದಾರೆ, ಸೇಮ್ ಅದೇ ರೀತಿ ಆಲ್ಮೋಸ್ಟ್ ಸಿಮಿಲರ್ ಆಗೇ ಇರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಒಂದು 450 ವರ್ಷಗಳ ಕಾಲ ಇವರ ವಸಾಹತು ಆಗಿತ್ತು, ಪೋರ್ಚುಗೀಸರ ವಸಾಹತು ಆಗಿತ್ತು. ಹಾಗೆ ನೀವು ಗೋವಾದಲ್ಲಿ ಕೆಲವು ಈ ಕ್ರಿಶ್ಚಿಯನ್ ಇರ್ತಾರಲ್ಲ, ಅವರ ಹೆಸರು ನೋಡ್ಬೋದು, ಫರ್ನಾಂಡಿಸ್ ಅಂತ ಇರುತ್ತೆ, ಇಲ್ಲಾಂದ್ರೆ ರೋಡ್ರಿಗಸ್ ಅಂತ ಇರುತ್ತೆ ಲಾಸ್ಟ್ ನೇಮ್ಗಳು. ಸೊ ಅದು ಬಂದ್ಬಿಟ್ಟು ಇವರ ಪೋರ್ಚುಗೀಸರ ಹೆಸರುಗಳು. ಸೊ ಇವರು ಬೇಕಂತಾನೆ ಅವಾಗ ಫೋರ್ಸ್ಫುಲ್ಲಿ ಆಗಿ ಅವರ ಹೆಸರನ್ನ ಚೇಂಜ್ ಮಾಡ್ಕೋಬೇಕು ಅಂತ ಚೇಂಜ್ ಮಾಡಿಸಿರೋದಂತೆ.
ಈ ಪೋರ್ಚುಗೀಸರ್ ಇರ್ತಾರಲ್ಲ, ಪೋರ್ಚುಗೀಸರ್ ಬಂದ್ಬಿಟ್ಟು ಭಾರತಕ್ಕೆ ತುಂಬ ಸಾಮಾನುಗಳನ್ನ ತರ್ತಾರೆ. ಅದರಲ್ಲಿ ಅತಿ ಮುಖ್ಯವಾಗಿದ್ದು ಅಂದರೆ ಮೆಣಸಿನ್ಕಾಯಿ. ಈ ರೆಡ್ ಚಿಲ್ಲಿ ಇದೆಯಲ್ಲ, ಮೆಣಸಿನ್ಕಾಯಿನ ತೊಗೊಂಬರ್ತಾರೆ. ಈ ಮೆಣಸಿನ್ಕಾಯಿ ಬದಲು ಮೊದಲು ಕಾಳು ಮೆಣಸನ್ನು ನಮ್ಮ ಆಹಾರ ಪದಾರ್ಥಗಳಲ್ಲಿ ಭಾರತದಲ್ಲಿ ಉಪಯೋಗಿಸ್ತಾ ಇದ್ರು. ಈ ಮೆಣಸಿನ್ಕಾಯಿ ಬರುತ್ತಲ್ಲ, ಮೆಣಸಿನ್ಕಾಯಿನ ತೊಗೊಂಬಂದಾದ್ಮೇಲೆ ಈ ಕಾಳು ಮೆಣಸನ್ನ ರೀಪ್ಲೇಸ್ ಮಾಡುತ್ತೆ ಮೆಣಸಿನಕಾಯಿ. ಹಾಗೆ ಟೊಮೊಟೊ ಕೂಡ ಇವರೇ ತೊಗೊಬಂದಿದ್ದು. ಹಾಗೆ ಪೊಟ್ಯಾಟೊ ಇದೆಯಲ್ಲ, ಆಲೂಗೆಡ್ಡೆನೂ ಕೂಡ ಇವರೇ ತೊಗೊಬಂದಿದ್ದು ಪೋರ್ಚುಗೀಸರು.